ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my channel. ನಾನಿವತ್ತು ಹಬ್ಬದ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಒಬ್ಬಳೇ ಒಂದೊಂದೇ ಒಂದೊಂದೇ ಮುಗಿಸ್ಕೊಬೇಕು ಅಂತಂದರೆ ಲೇಟ್ ಆಗುತ್ತೆ. ಸೊ ಇವತ್ತು ಕಿಚನ್ ಕ್ಲೀನಿಂಗ್ ಇಟ್ಕೊಂಡಿದ್ದೀನಿ. ಕಿಚನ್ ಕ್ಲೀನಿಂಗ್ಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಫುಲ್ ಕಿಚನ್ ಮುಗಿಸ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಮಧ್ಯದಲ್ಲಿ ಹುಷಾರಿಲ್ದಿರೋ ಕಾರಣ ಸ್ವಲ್ಪ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಲೇಟ್ ಆಯಿತು ಅಷ್ಟೇ. ಈಗ ನಾನು ಕ್ಲೀನಿಂಗ್ ಮಾಡ್ಬೇಕಾದ್ರೆ ನನ್ನ ಮಗಳೆಲ್ಲ ವೀಡಿಯೋ ಮಾಡ್ಕೊತಾ ಇದ್ಲು. Because ನಾನು ಕ್ಲೀನ್ ಮಾಡ್ಕೊಂಡು ವೀಡಿಯೋ ಮಾಡ್ಕೊತೀನಿ ಅಂತಂದರೆ ದೇವರಾಣೆಗೂ ಆಗ್ತಾ ಇರಲಿಲ್ಲ. ಈ ಕಡೆ ಕ್ಲೀನ್ ಮಾಡು, ಈ ಕಡೆ ಅಡುಗೆ ಮಾಡು, ಈ ಕಡೆ ಅತ್ತೆ ಮಾವಂಗೆ ಊಟಕ್ಕೆ ಕೊಡು, ಮಕ್ಳದ್ದು ನೋಡ್ಕೊ, ಆಗ್ತಾನೇ ಇರಲಿಲ್ಲ. ಬಿಟ್ಬಿಟ್ಟಿದ್ದೆ ನಾನು. ಅಯ್ಯೋ ಇದೆಲ್ಲ ಏನು ಬೇಡ ಬಿಡು, ನೆಕ್ಸ್ಟ್ ಏನಾದ್ರು ಇದ್ದರೆ ಮಾಡ್ಕೊಳೋಣ ವೀಡಿಯೋ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೆ. ಬಟ್ ಪಾಪ ನನ್ನ ಮಗಳು, ಅಮ್ಮ ನಾನು ವೀಡಿಯೋ ಮಾಡ್ತೀನಿ, ಒಂದೊಂದು ಶಾರ್ಟ್ಸ್ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ತೊಗೊತೀನಿ ಅಂತ ಅಂದ್ಕೊಂಡು ತೊಗೊಂಡ್ಲು. ಸರಿ ತಗೋ ನಿನ್ನಿಷ್ಟ ಅಂತ ಅಂದ್ಕೊಂಡು ಅವಳು ವೀಡಿಯೋ ಮಾಡ್ಕೊತಾ ಇದ್ಲು. ನಾನು ಕ್ಲೀನ್ ಮಾಡ್ಬೇಕಾದ್ರೆ ವೀಡಿಯೋ ಮಾಡ್ಕೊತಾ ಇದ್ಲು. ಏನಾದರೂ ಮಾಡ್ಕೊ, ನನ್ನ ಕೆಲಸ ಆಗಬೇಕಿತ್ತು, ನೀನು ವೀಡಿಯೋ ಆದರೂ ಮಾಡ್ಕೊ, ಏನಾದರೂ ಮಾಡ್ಕೊ ಅಂತ ಸುಮ್ಮನಾಗ್ಬಿಟ್ಟಿದ್ದೆ. because ನಾನು ಕ್ಲೀನ್ ಮಾಡ್ಕೊಂಡು ವೀಡಿಯೋ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ ನನಗೆ, ಅಷ್ಟು ಕೆಲಸ ಇತ್ತು. ಅದಕ್ಕಾಗಿ ಸರಿ ಅವಳೇ ಮಾಡ್ಕೊತಾ ಇದ್ಲು. ನಾನಿಲ್ಲಿ ಬಾಟಲ್ಸ್ ಎಲ್ಲ ಒಣಗಿದ ಮೇಲೆ ಅದಕ್ಕೆಲ್ಲ ಮತ್ತೆ ರೀಫಿಲ್ ಮಾಡಿ ಎಲ್ಲ ಮಾಡಿ ತುಂಬಿಸಿ ಇಟ್ಕೊಂಡಿದ್ದೆ. ಮತ್ತು ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಒರೆಸಿ, ಯಾಕೆಂದರೆ ತುಂಬ ಧೂಳಿತ್ತು, ಧೂಳು ಮತ್ತು ಸ್ಟವ್ ಪಕ್ಕನೇ ಇರೋದ್ರಿಂದ ಸ್ವಲ್ಪ ಜಿಡ್ಡು ಜಿಡ್ಡು ಅನ್ನಿಸ್ತಾ ಇತ್ತು. ಎಲ್ಲ ಕ್ಲೀನ್ ಮಾಡ್ಕೊಂಡು ಸೋಪ್ ವಾಟ್ರ್ ಹಾಕಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತೆಲ್ಲ ರೀಫಿಲ್ಲಿಂಗ್ ಮಾಡಿಕೊಂಡು ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಯಾವ್ದ್ಯಾವುದು ಅರ್ಜೆಂಟಾಗಿ ಬೇಕಾಗುತ್ತೆ ಅದನ್ನು ಸ್ಟಾರ್ಟಿಂಗಲ್ಲಿ ಇಟ್ಕೊತೀನಿ. ಯಾವ್ದ್ಯಾವುದು ಅಷ್ಟು ಯೂಸ್ ಮಾಡೋದಿಲ್ಲ, ತಿಂಡಿಗಾಗಿರ್ಬೋದು, ಬೆಳಗ್ಗಿನ ತಿಂಡಿಗೆ ತಾನೇ ಅರ್ಜೆಂಟ್ ಆಗೋದು ಸ್ಕೂಲು ಕಾಲೇಜಸ್ಗೋಸ್ಕರ. ಸೊ ಅದಕ್ಕೋಸ್ಕರ ಅದನ್ನೆಲ್ಲನೂ ಎದುರುಗಡೆ ಇಟ್ಕೊಂಡೆ. ಇನ್ನು ಮಿಕ್ಕಿದ್ದನ್ನೆಲ್ಲನೂ ಸ್ವಲ್ಪ ಹಿಂದ್ಗಡೆ ಇಟ್ಕೊತೀನಿ. ಯಾಕೆಂದರೆ ಕೈಗೆ ಸಿಗೋವಂಥ ಸಾಸಿವೆ, ಜೀರಿಗೆ ಇಂಥ ಐಟಮ್ಸು ಎಲ್ಲನೂ ಸ್ವಲ್ಪ ಮುಂದೆನೇ ಇರಬೇಕಲ್ವ, ಅದಕ್ಕಾಗಿ ಈ ಸೈಡಲ್ಲಿ coffee powder, sugar powder, tea powder, sambar powder, ಸಾಸಿವೆ, ಜೀರಿಗೆ, ಮೆಣಸು ಈ ಥರ ಎಲ್ಲನೂ ಇಟ್ಕೊತೀನಿ ನಾನು. Because ಈ ಮೇನ್ ಐಟಮ್ಸು ಬೆಳಗ್ಗೆ ಬೇಕಾಗುತ್ತೆ ಬೇಗ. ಮಧ್ಯಾಹ್ನ ಅಂತಂದರೆ ಹೆಂಗೋ ನಡೆಯುತ್ತೆ, ಲಂಚಿಗೆ ಸ್ವಲ್ಪ ಲೇಟ್ ಅಲ್ವಾ, ಒಂದು 2, 2:30 ಹಂಗೆ. ಮತ್ತು ಈ ಸ್ಮಾಲ್ ಸ್ಮಾಲ್ ಬಾಟಲ್ಸಲ್ಲಿ ನಾನು ಈ ಕಡಲೆ ಬೀಜ, ಧನಿಯಾ ಪುಡಿ, ಚಿಲ್ಲಿ ಪೌಡರು ಮತ್ತು ಶಾಹಿ ಜೀರಾ, ಈ ಥರ ಜಾಕಾಯಿ ಇದೆಲ್ಲ ಕೈಗೆ ಸಿಗೋ ಥರನೇ ಇಟ್ಕೊತೀನಿ. Because ಅರ್ಜೆಂಟಿಗೆ ಎಲ್ಲ ಬೇರೆ ಬಾಕ್ಸುಗಳಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ರೆ ಈ ಜಾಕಾಯಿ ಎಲ್ಲನೂ ಆ ಬಾಕ್ಸಲ್ಲಿ ಹಾಕೋಣ, ಈ ಬಾಕ್ಸಲ್ಲಿ ಹಾಕೋಣ ಅಂದರೆ ಅರ್ಜೆಂಟಿಗೆ ಸಿಗೋದಿಲ್ಲ. ಅದಕ್ಕೆ ನಾನು ಚಕ್ಕೆ ಪೌಡರು, ಚಿಲ್ಲಿ ಪೌಡರು ಮತ್ತು ಅರಿಶಿಣ, ಧನಿಯಾ ಪೌಡರು ಇದನ್ನೆಲ್ಲ ಈ ಪೌಡರ್ಸ್ ಎಲ್ಲನೂ ಸ್ಟವ್ ಪಕ್ಕದಲ್ಲಿರೋ ಸ್ಟ್ಯಾಂಡಲ್ಲೇ ಇಟ್ಕೊತೀನಿ ನಾನು. Because ತಿಂಡಿಗೆ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು. ನಾನು ಕ್ಲೀನ್ ಮಾಡೋಷ್ಟರಲ್ಲೇ ಆಲ್ರೆಡಿ ಆಗಿತ್ತು, ಮಧ್ಯಾಹ್ನ 2:30 3 ಆಗೋಗಿತ್ತು. ಎಲ್ಲ ಕ್ಲೀನ್ ಮಾಡಿ ರೀಫಿಲ್ ಮಾಡಿ ಎಲ್ಲ ಮಾಡೋಷ್ಟರಲ್ಲಿ ಪಾಪ ನನ್ನ ಮಗಳು ಎಲ್ಲರಿಗೂ ದೋಸೆ ಹಾಕ್ಕೊಡ್ತಾಯಿದ್ಲು. ಬಾಕಿ ಟೈಮಲ್ಲಿ ನಾವು ಅಡುಗೆ ಮಾಡಿಟ್ಟರು ತಿನ್ನಲ್ಲ ನಾವು. ಎಷ್ಟೊತ್ತಾದ್ರೂ ಅವ್ರಿಗೆ ಹಾಕ್ಕೊಟ್ಟು ಇವ್ರಿಗೆ ಹಾಕ್ಕೊಟ್ಟು ಎಲ್ಲ ಆದಮೇಲೆ ಲಾಸ್ಟಿಗೆ ಫೈನಲಾಗಿ ನಾವು ಊಟ ಮಾಡ್ತೀವಿ. ಈ ಕೆಲಸ ಮಾಡೋ ಟೈಮಲ್ಲಿ ಆಗ ಬೇಗ ಹೊಟ್ಟೆ ಹಸಿವು ಆಗುತ್ತೆ. ಆವಾಗ ತಿನ್ನೋಣ ತಿನ್ನೋಣ ಅನಿಸ್ತಾ ಇರುತ್ತೆ. ಬಟ್ ಕೆಲಸ ಮುಗಿಲಿಯಪ್ಪ, ತಿಂದ್ಬಿಟ್ರೆ ಸೋಂಬೇರ್ತನ ಅಂತ ಅಂದ್ಬಿಟ್ಟು ತಿನ್ನೋಕ್ಕೆ ಹೋಗೋದಿಲ್ಲ ನಾನು. Because ಒಂದು ಸತಿ ಎಲ್ಲ ಕೆಲಸ ಮುಗಿಸಿ ಆರಾಮಾಗಿ ಕೂತು ತಿನ್ನೋಣ, ಮತ್ತೆ ಆ ಕೆಲಸ ಇದೆ ಮಾಡಬೇಕು, ಈ ಕೆಲಸ ಇದೆ ಮಾಡಬೇಕು ಅಂತ. ಬಟ್ ನನ್ನ ಮಗಳಿದ್ದಾಳಲ್ಲ, ಬಿಡೋದಿಲ್ಲ. ಅವಳು ದೋಸೆ ಹಾಕ್ತಾಯಿದ್ದಾಳೆ, ಫಸ್ಟು ತಿಂದ್ಬಿಟ್ಟು ಕೆಲಸ ಮಾಡ್ಕೊಳ್ಳಿ, ತಿಂದ್ಬಿಟ್ಟು ಕೆಲಸ ಮಾಡ್ಕೊಳ್ಳಿ ಅಂತ ದೋಸೆ ಹಾಕ್ತಾಯಿದ್ಲು. ಸರಿ ಆಯಿತು, ಫಸ್ಟು ಅವ್ರ ತಂಗಿಗೆಲ್ಲ ಹಾಕ್ಕೊಟ್ಲು, ಮತ್ತು ಅವಳು ಹಾಕ್ಕೊಂಡ್ಲು, ಹಾಗೆ ನನಗೂ ಹಾಕಿಟ್ಲು. ಫಸ್ಟ್ ತಿನ್ಬಿಡಿ ತಿನ್ಬಿಡಿ ಅಂತ ಬೈತಾನೇ ಇದ್ಲು ಅವಳು, ಫಸ್ಟ್ ತಿಂದ್ಬಿಟ್ಟು ಕೆಲಸ ಮಾಡ್ಕೊಳ್ಳಿ ಅಂತ. ಸೊ ಅದಕ್ಕಾಗಿ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡು ತಿಂದು ಆಮೇಲೆ ಎಲ್ಲ ಫಿಲ್ಲಿಂಗ್ಸ್ ಎಲ್ಲ ಮಾಡ್ಕೊತಾ ಇದ್ದೆ. ಅದಾಗ್ತಿದ್ದಂಗೆನೇ ಮತ್ತೆ ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿ, ಸಿಂಕ್ ಎಲ್ಲ ಕ್ಲೀನ್ ಮಾಡಿಕೊಂಡು ಆಯಿತು. ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಒಂದು 6:30 7 ಆಗಿತ್ತು. ನಾನು ಹೇಳಿದ್ನಲ್ಲ, ಅಡುಗೆ ಮನೆ ಕೆಲಸ ಮುಗಿಸೋ ಅಷ್ಟೊತ್ತಿಗೆ ಇಡೀ ಒಂದು ದಿನ ಪೂರ್ತಿ ಬೇಕು. ಪೂರ್ತಿ ಮೇಲಿಂದ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಆಗಿತ್ತು ನನಗೆ 7 o'clock ಆಗಿತ್ತು ನನಗೆ. ಇದು ಲಾಸ್ಟ್ ಫೈನಲ್ ಎಲ್ಲ ಸಿಂಕು ಟೈಲ್ಸ್ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಹೋಗೋಣ ಅಂತ ಅಂದ್ಕೊಂಡು ಫೈನಲ್ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ಬಂದೆ. ಅಷ್ಟರಲ್ಲಿ ನನ್ನ ಮಗಳು ನೋಡಿ ಫೈನಲ್ ಲುಕ್ ಹೆಂಗಿದೆ ಅಂತ ತೋರಿಸೋಣ ಅಂತ ವೀಡಿಯೋ ಮಾಡ್ಕೊಂಡಿದ್ದಾಳೆ. ಫೈನಲಿ ಅಡುಗೆ ಮನೆ ಕೆಲಸ ಎಲ್ಲ ಮುಗೀತು. ಕ್ಲೀನ್ ಆದಮೇಲೆ ನೋಡಿ ಈ ಥರ ಎಲ್ಲ ಆರ್ಗನೈಸ್ ಮಾಡ್ಕೊಂಡಿರ್ತೀನಿ. ಸೊ ಇಲ್ಲಿ ರಬ್ಬರ್ ಮ್ಯಾಟ್ಸ್ ಹಾಕಿದ್ದೀನಲ್ಲ, ಈ ರಬ್ಬರ್ ಮ್ಯಾಟ್ ಮೇಲೆ ಈ ಥರ ಒಣಗಿ ಪ್ಲಾಸ್ಟಿಕ್ ಬಾಕ್ಸು ಅಥವಾ ಸಿರಮಿಕ್ ಗ್ಲಾಸಸ್ಸು, ಗ್ಲಾಸ್ ಬಾಟಲ್ಸು ಈ ಥರ ಎಲ್ಲ ಹಾಕಿರ್ತೀನಿ. Because ನೀರು ಅಬ್ಸರ್ವ್ ಮಾಡ್ಕೊಳುತ್ತೆ, ಮತ್ತು ಇಲ್ಲೆಲ್ಲ ಇಟ್ಟು ಹುಡುಗರು ಬೀಳ್ಸೋ ಬದಲು ಈ ಥರ ಹಾಕ್ಕೊಂಡಿರ್ತೀನಿ. ಫೈನಲಿ ಕಿಚನ್ ಕ್ಲೀನಿಂಗ್ ಮುಗೀತು. ನಾನು ಸಾಕಾಗಿ ಟೈರ್ಡ್ ಆಗಿದ್ದೆ ಅಂತ ಪಾಪ ನನ್ನ ಮಗಳು ಒಂದು ಸ್ನ್ಯಾಕ್ಸ್ ಮಾಡಿಕೊಟ್ಲು. ಇದೇನು ಅಂತಂದರೆ ಅವಲಕ್ಕಿ nuggets ಅಂತೆ. ಬನ್ನಿ ಹೇಗೆ ಮಾಡ್ತಿದ್ದಾಳೆ ಅಂತ ತೋರಿಸ್ತೀನಿ. 1 ಕಪ್ ಅವಲಕ್ಕಿ ತೊಗೊಂಡಿದ್ದಾಳೆ, ಅರ್ಧ ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದಾಳೆ, 1/4 ಕಪ್ಪು ನೀರು, ಮತ್ತು ಒಂದೇ ಒಂದು ಮೆಣಸಿನ್ಕಾಯಿ ಹಾಕಿದ್ದಾಳಂತೆ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಟೀ ಸ್ಪೂನ್ ಮೆಣಸಿನ್ಕಾಯಿ ಪುಡಿ, ಅರ್ಧ ಟೀ ಸ್ಪೂನ್ ಜೀರಿಗೆ, ಮತ್ತು ಗರಂ ಮಸಾಲ 1/4 ಟೀ ಸ್ಪೂನ್ ಹಾಕಿದ್ದಾಳಂತೆ, ಇಂಗು 1/4 ಟೀ ಸ್ಪೂನು, ಮತ್ತು ಎಣ್ಣೆ ಬಂದು 1 ಟೀ ಸ್ಪೂನು. ಇಷ್ಟು ಐಟಮ್ಮು ಅವಲಕ್ಕಿ nuggets ಮಾಡೋದಕ್ಕೆ ತಗೊಂಡಿದ್ದಾಳೆ. ಇವಾಗ ಈ ಅವಲಕ್ಕಿ nuggets ಮಾಡೋದಕ್ಕೆ ಫಸ್ಟು ಒಂದು ಬೌಲ್ಗೆ ನಾವೇನು 1 ಕಪ್ ಅವಲಕ್ಕಿ ತೊಗೊಂಡಿದ್ದೀವಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಅವಳು ವಾಶ್ ಮಾಡಿರೋ ವೀಡಿಯೋ ಎಲ್ಲ ನಾನು ತೊಗೊಂಡಿಲ್ಲ, ಅದು ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಮತ್ತು ಚೆನ್ನಾಗಿ ಅವಲಕ್ಕಿ ವಾಶ್ ಆದಮೇಲೆ 1/4 ಕಪ್ ನೀರು ನಾವೇನು ತೊಗೊಂಡಿದ್ದೀವಿ ಆ 1/4 ಕಪ್ ನೀರು ಇದಕ್ಕೆ ಹಾಕಿ ಸ್ವಲ್ಪ ಚೆನ್ನಾಗಿ, ತುಂಬ ಪ್ರೆಸ್ ಮಾಡಿ ಇದು ಮಾಡಬಾರ್ದು, ಸ್ವಲ್ಪ ಹಾಕಿ ಇದನ್ನು ನೆನಿಲಿಕ್ಕೆ ಬಿಡಬೇಕು. ಅದು ಅವಲಕ್ಕಿ ನೆನೆಯೋ ಅಷ್ಟರಲ್ಲಿ ಒಂದು ಪ್ಯಾನ್ಗೆ ಅರ್ಧ ಕಪ್ಪು ಕಡಲೆ ಹಿಟ್ಟನ್ನ ಹಾಕಿ 2 to 3 minutes roast ಮಾಡ್ಕೊಳ್ಳಿ. ಅದು ಘಮ ಬರುತ್ತೆ ನಿಮಗೆ. ಕಡಲೆ ಹಿಟ್ಟು ಹುರಿತಾ ಇದ್ದಾಗ ಆ ಘಮ ಬರುತ್ತಲ್ಲ, ಅಲ್ಲಿವರೆಗೂ ಹುರ್ಕೊಳ್ಳಿ ಚೆನ್ನಾಗಿ. ಕಡಲೆ ಹಿಟ್ಟು ಹುರಿದಷ್ಟು ನಿಮಗೆ ಆ ಫ್ಲೇವರ್ ಚೆನ್ನಾಗಿ ಕೊಡುತ್ತಂತೆ. Because ಇದು ನನಗೆ ಗೊತ್ತಿಲ್ಲ, ಅವಳ ರೆಸಿಪಿನೇ ಇದು. ತುಂಬ ಸತಿ ಏನಾದ್ರು ತಿನ್ನಬೇಕು ಅಂತಂದಾಗ, ಏನಾದ್ರು ಕೇಳಿದಾಗ ಪಾಪ ಮಾಡಿಕೊಡ್ತಿರ್ತಾಳೆ. ಈ ಥರ ಆ ಕಡಲೆ ಹಿಟ್ಟನ್ನ ಒಂದು 2-3 ಮಿನಿಟ್ಸ್ ಚೆನ್ನಾಗಿ ಹುರ್ಕೊಳ್ಳಿ. ಆ ಕಡಲೆ ಹಿಟ್ಟು ನೋಡಿ ಈ ಥರ ಆಗಬೇಕು. ಈ ಥರ ಇಷ್ಟು ಫ್ರೈ ಆದಮೇಲೆ ನಾವು ಇದನ್ನು ನೆಕ್ಸ್ಟ್ ಪಕ್ಕಕ್ಕೆ ಇಟ್ಕೊಂಡು ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ನಾವು ಏನು ತೊಗೊಂಡಿದ್ದೀವಿ 1 ಟೀ ಸ್ಪೂನ್ ಆಯಿಲ್, ಆ ಎಣ್ಣೆ ಹಾಕಿ ಮತ್ತು ಅದಕ್ಕೆ ಏನದು ಜೀರಿಗೆ ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ತುಂಬ ಕಪ್ಪಗಾಗೋ ಥರನೂ ಅಲ್ಲ, ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊತಿದ್ದಂಗೆ ಅದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಹಿಂಗೆ ಹಾಕ್ಕೊಂಡಿದ್ಮೇಲೆ ಅದಕ್ಕೇ ಸ್ವಲ್ಪ ಚಿಲ್ಲಿ ಹಾಕ್ಕೊಳ್ಳಿ. ಚಿಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಜೀರಿಗೆ, ಮೆಣಸಿನ್ಕಾಯಿ ಮತ್ತು ಹಿಂಗು ಆ ಫ್ಲೇವರೆಲ್ಲ ಸ್ಮೆಲ್ ಗೊತ್ತಾಗುತ್ತೆ ನಿಮಗೆ ಫ್ರೈ ಮಾಡ್ತಿದ್ದಾಗೆ. ಇಷ್ಟು ಆದರೆ ಸಾಕು, ಇಷ್ಟು ಫ್ರೈ ಆದರೆ. ಇದೆಲ್ಲ ಮಾಡ್ಕೊಳೋ ಅಷ್ಟೊತ್ತಿಗೆ ಅವಲಕ್ಕಿ ಕೂಡ ನೆಂದಿರುತ್ತೆ. ನಾವೇನು ಹುರ್ಕೊಂಡಿದ್ದೀವಿ ಕಡಲೆ ಹಿಟ್ಟು ಅವಲಕ್ಕಿಗೆ ಮಿಕ್ಸ್ ಮಾಡಿ, ಮತ್ತು ನಾವೇನು ಫ್ರೈ ಮಾಡ್ಕೊಂಡಿದ್ದೀವಿ ಜೀರಿಗೆ, ಇಂಗು ಮತ್ತು ಹಸಿಮೆಣ್ಸಿನ್ಕಾಯಿ ಅದು ಕೂಡ ಏನು ಒಗ್ಗರಣೆ ಹಾಕಿದ್ದೀವಿ ಅದು ಕೂಡ ಇದಕ್ಕೆ ಮಿಕ್ಸ್ ಮಾಡಿ. ಇದನ್ನೆಲ್ಲ ಹಾಕಿದ್ಮೇಲೆ ಮತ್ತು ಮಿಕ್ಕಿರೋವಂಥ ಇಂಗ್ರೀಡಿಯೆಂಟ್ಸ್ ನಾವೇನು ತೊಗೊಂಡಿದ್ದೀವಿ ಅದನ್ನು ಇದಕ್ಕೆ ಸೇರಿಸ್ತಾ ಹೋಗಬೇಕು. ಕೊತ್ತಂಬರಿ ಸೊಪ್ಪು ಮತ್ತು ಚಾಟ್ ಮಸಾಲ, 1/4 ಟೀ ಸ್ಪೂನು ಗರಂ ಮಸಾಲ ಮತ್ತು ಅಚ್ಚ ಖಾರದ ಪುಡಿ ನಾವೇನು ತೊಗೊಂಡಿದ್ದೀವಿ ಅರ್ಧ ಟೀ ಸ್ಪೂನ್ ಅಚ್ಚ ಖಾರದ ಪುಡಿ ಎಲ್ಲ ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ನೀರು ಮೆಲ್ಲ ಮತ್ತೆ ಏನು ಸೇರ್ಸೋಕ್ಕೆ ಹೋಗಬೇಡಿ. ಏನು 1/4 ಕಪ್ ನೀರು ಇದಕ್ಕೆ ಅವಲಕ್ಕಿ ನೆನೆಯೋದಕ್ಕೆ ಹಾಕಿರ್ತೀರಾ ಅಷ್ಟೇ ನೀರು ಇದಕ್ಕೆ, ಮತ್ತೆ ನೀರು ಸೇರಿಸ್ಲಿಕ್ಕೆಲ್ಲ ಹೋಗಬಾರ್ದು. ಈ ಥರ ಡ್ರೈ ಆಗಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಳೋಕೆ ಮುಂಚೆ ನೋಡಿ ಈ ಥರ ಆಯಿಲ್ ಹಾಕ್ಕೊಂಡು ಕೈಗೆ ಚೆನ್ನಾಗಿ ಮಿಕ್ಸ್ ಮಾಡಿ, ಆವಾಗ ಅಂಟಲ್ಲ. ಈ ಥರ ಚೆನ್ನಾಗಿ ಮಿಕ್ಸ್ ಕೊಡಿ. ಯಾವುದೇ ಕಾರಣಕ್ಕೂ ನೀರು ಹಾಕೋಕ್ಕೆ ಹೋಗಬೇಡಿ. ಈ ಥರ ಡ್ರೈ ಡ್ರೈಯೇ ಇರಬೇಕು. ಅವಲಕ್ಕಿಲಿ ನೀರು ಏನು ಹೀರ್ಕೊಂಡಿರುತ್ತೆ ಅಷ್ಟೇ ಇರೋದು, ಅಷ್ಟೇ ಸಾಕಾಗುತ್ತೆ. ನೋಡಿ ಈ ಥರ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಮಿಕ್ಸ್ ಮಾಡಿ. ಸೊ that ಮಸಾಲೆ ಏನು ಹಾಕಿರ್ತೀವಿ, ಗರಂ ಮಸಾಲ, ಚಾಟ್ ಮಸಾಲ, ಉಪ್ಪು ಇದೆಲ್ಲ ಏನು ಹಾಕಿರ್ತೀವಿ, ಖಾರದ ಪುಡಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅವಲಕ್ಕಿ ಜೊತೆ ಚೆನ್ನಾಗಿ ಹೊಂದ್ಕೊಳುತ್ತೆ. ಯಾವುದೇ ಕಾರಣಕ್ಕೂ ನೀರು ಹಾಕ್ಲಿಕ್ಕೆ ಮಾತ್ರ ಹೋಗಬೇಡಿ. ಈ ಥರ ಗಟ್ಟಿಯಾಗಿದೆಯಪ್ಪ ನಮ್ಗೆ ಆಗ್ತಾಯಿಲ್ಲ ಮಾಡಲಿಕ್ಕೆ ಅಂತ ನೀರು ಹಾಕ್ಲಿಕ್ಕೆ ಹೋಗಬೇಡಿ. ಅದಷ್ಟೇ ಅವಲಕ್ಕಿಲಿ ಏನು ನೆಂದಿರುತ್ತೆ ಅಷ್ಟೇ ನೀರಲ್ಲೇ ಇದನ್ನು ಮಿಕ್ಸ್ ಮಾಡಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಅದನ್ನು ಮಸಾಲೆ ಎಲ್ಲ ಹೊಂದ್ಕೊಳೋದಕ್ಕೆ ಒಂದು 2 ಮಿನಿಟ್ಸ್ ಸಾಕು. 2 to 3 minutes ಬಿಟ್ಬಿಡಿ, because ಅದೆಲ್ಲ ಮಸಾಲೆ ಹೀರ್ಕೊಳುತ್ತೆ. ಹೀರ್ಕೊಂಡಿದ್ದಾದಮೇಲೆ ಒಂದು 2 to 3 minutes ಒಂದು ಸ್ವಲ್ಪ ರೆಸ್ಟ್ ಬಿಡಿ.
ಅದಾದಮೇಲೆ ನೀವು ಯಾವ ಶೇಪ್ ಬೇಕಾದರೂ ಮಾಡ್ಕೊಬೋದು. ರೌಂಡ್ ಶೇಪ್ ಬೇಕಾದ್ರೂ ಮಾಡ್ಕೊಬೋದು, ಅಥವಾ ಓವಲ್ ಶೇಪ್ ಮಾಡ್ಕೊಬೋದು. ಇಲ್ಲ ಅಂತಂದರೆ ಕಟ್ಲೆಟ್ ಥರ ಫ್ಲ್ಯಾಟ್ ಮಾಡ್ಕೊಂಡು ಮಾಡ್ಕೊತೀನಿ ಅಂತಂದರೂ ಮಾಡ್ಕೊಬೋದು. ಯಾವುದೇ ಥರ ಮಾಡಿದ್ರೂ ಚೆನ್ನಾಗಿ ಕಾಣುತ್ತೆ, ಅಂದರೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಇವಳು ಓವಲ್ ಶೇಪ್ ಮಾಡ್ತಾ ಇದ್ದಾಳೆ. ಆ್ಯಕ್ಚುಲಿ ಈ ಥರ ಶಾಲೋ ಫ್ರೈ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಇದು ಶಾಲೋ ಫ್ರೈ ಮಾಡಬೇಕು. ಅದಕ್ಕಾಗಿ ನೋಡಿ, ಒಂದು ಕಪ್ಪು ನೀವು ಅವಲಕ್ಕಿ ತೊಗೊಂಡ್ರೆ ಈ ಥರ ಒಂದು 15-20 nuggets ಆಗುತ್ತೆ. ಸ್ವಲ್ಪ ದೊಡ್ಡದು ಒಂದು ಸ್ವಲ್ಪ ಚಿಕ್ಕದು ಮಾಡಿರೋದ್ರಿಂದ ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ಕರೆಕ್ಟಾಗಿ ಈವೆನ್ ಸೈಜಲ್ಲಿ ಮಾಡ್ಕೊಂಡು ಹೋದರೆ ಕರೆಕ್ಟಾಗಿ ಅಷ್ಟು ಆಗುತ್ತೆ. 10 to 15 nuggets ಆಗುತ್ತೆ. ಈ ಥರ ನೋಡಿ, ಇದನ್ನು ಎಣ್ಣೆಯಲ್ಲಿ ಶಾಲೋ ಫ್ರೈ ಮಾಡ್ಕೊಳ್ಳಿ. ಶಾಲೋ ಫ್ರೈ ಅಂದರೆ ಗೋಲ್ಡನ್ ಬ್ರೌನ್ ಆಗಬೇಕು. ನಿಮ್ಗೆ ಗೊತ್ತಾಗುತ್ತೆ ಅದು ಆಗ್ತಾ ಇರೋ ಸ್ವಲ್ಪ ಕ್ರಿಸ್ಪಿನೆಸ್ ಥರ ಬರುತ್ತೆ ಮತ್ತು ಗೋಲ್ಡನ್ ಬ್ರೌನ್ ಆಗುತ್ತೆ. ಅಷ್ಟಾದರೆ ಸಾಕು, nuggets ರೆಡಿಯಾಗಿದೆ ಅಂತ ಅಂದ್ಬಿಟ್ಟು. ಈ ಥರ ಮಾಡಿಕೊಟ್ರೆ ಚಳಿಗಾಲಕ್ಕೆ ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. Thank you, love you all.